ನೆಗೆಟಿವ್ ಪಾಯಿಂಟ್ಸ್ ಅಂತ ಏನೂ ಇಲ್ಲ. ಅಂದರೆ ಎಷ್ಟೇ ನೆಗೆಟಿವ್ ಪಾಯಿಂಟ್ಸ್ ಬಂದ್ರೂ ಅದು ಸ್ಟಿಲ್ ಕರ್ನಾಟಕದ ನಂಬರ್ 1 ಶೋ. ಅದು ಎಷ್ಟೇ ಕ್ರಿಂಜು ಏನೇ ಇದ್ರೂ ಅದು ಸ್ಟಿಲ್ ಕರ್ನಾಟಕದ ನಂಬರ್ 1 ಶೋ. ಸೊ ಎಲ್ಲರೂ ಕುತ್ಕೊಂಡು ನೋಡುವಂತಹ ಒಂದು ಕಾರ್ಯಕ್ರಮ ಆ್ಯಂಡ್ ಅದ್ಭುತವಾದಂತಹ ವೇದಿಕೆ. ಇವತ್ತು ಬಂದು ನೀವು ನನ್ನನ್ನು ಮಾತಾಡಿಸ್ತಾ ಇದ್ದೀರಾ ಅಂದರೆ ಅದಕ್ಕೆ ಆ ಶೋನೇ ಕಾರಣ. ಸೊ ಎಲ್ರಿಗೂ ಒಂದು ಪ್ಲ್ಯಾಟ್ಫಾರ್ಮ್, ಒಂದು ವೇದಿಕೆ ಕೊಟ್ಟಿದೆ, ನಿನ್ನ ಟ್ಯಾಲೆಂಟ್ ಶೈನ್ ಆಗಲಿ ಅನ್ನೋ ಕಾರಣಕ್ಕೆ. ಹೆಂಗೋ ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿಬಿಟ್ಟು ನನ್ನಂಥವ್ರು ಸಿಗೋದು ಇನ್ನೂ ಕಷ್ಟ ಅವ್ರಿಗೆ. ಯಾಕಂದರೆ ಸೆಲೆಬ್ರಿಟೀಸ್ ಎಲ್ಲ ಗೊತ್ತಿರೋರಾಗಲೇ, ನನ್ನಂಥವ್ರನ್ನ ಹುಡುಕ್ಬಿಟ್ಟು ಇನ್ನೂ ಫೈನಲೈಸ್ ಮಾಡಬೇಕು ಅಂದರೆ ತುಂಬ ಕಷ್ಟ. ನೂರಾರು ಜನ ಇರ್ತಾರೆ ನನ್ನ ಕ್ಯಾಟಗರಿನಲ್ಲಿ. ಸೊ ಆ ರೀತಿ ಸೆಲೆಕ್ಟ್ ಮಾಡಿ ಕಳಿಸಿದ್ದು. ಕಳಿಸ್ಬೇಕಾದ್ರೂ ನೀನು ಫೈನಲಿಸ್ಟ್ವರೆಗೂ ಹೋಗ್ಬೋದು, ಗೆಲ್ಲೋದ್ರ ಬಗ್ಗೆ ಗೊತ್ತಿಲ್ಲ, ಫೈನಲ್ಸ್ವರೆಗೂ ಹೋಗ್ಬೋದು ನೀನು ಅಂತ ಹೇಳ್ಬಿಟ್ಟು ಕಳಿಸಿದ್ದು. ವೆರಿ ಅನ್ಫಾರ್ಚುನೇಟ್, ಒಂದೇ ವಾರದಲ್ಲಿ ಆಚೆ ಬಂದ್ಬಿಟ್ಟೆ. ಬಟ್ ಅದಕ್ಕೆ ಅಂತ ಎಲ್ಲನೂ ನೆಗೆಟಿವ್ ಅಂತ ಹೇಳೋಕ್ಕಾಗಲ್ಲ. ಎಷ್ಟೋ ವಿಚಾರಗಳು ಪಾಸಿಟಿವ್, ಅಂದರೆ ಪಾಸಿಟಿವ್ಸೇ ಜಾಸ್ತಿ, ನೆಗೆಟಿವ್ಸ್ ಕಮ್ಮಿ. ನಾನು ನೆಗೆಟಿವ್ಸ್ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ ನೋವಿದೆ ಸ್ವಲ್ಪ ಅಷ್ಟೇ, ಬೇಜಾರಿದೆ, ಛೇ ಇಷ್ಟು ಬೇಗ ವಾಪಸ್ ಬಂದ್ಬಿಟ್ನಲ್ಲ ಅಂತ. ಅದೊಂದೇ ಕಾರಣಕ್ಕೆ ನಾನು ಹೇಳ್ತಾ ಇರೋದು. ಅದು ಬಿಟ್ಟರೆ ಬೇರೆ ನೆಗೆಟಿವ್ಸ್ ಎಲ್ಲ ಏನೂ ಇಲ್ಲ. ಅದು ಹುಚ್ಚರ ಸಂತೆ ಅಂತ ನೀವು ಹೇಳಿದ್ರೆ ಹೌದು, ಅದು ನಿಜ, ಹುಚ್ಚರ ಸಂತೆನೇ. ಆದರೆ ನೀವು ನೋಡ್ತಾ ಇರೋದು ನಿಜ, ನಾನು ಅಲ್ಲಿದ್ದೆ, ಅದು ಹುಚ್ಚರ ಸಂತೆನೇ. ಅದು ಎಲ್ಲರೂ ಸಡನ್ನಾಗಿ ಚೇಂಜ್ ಆಗಿಬಿಡ್ತಾರೆ. ಬೇರೆ ಬೇರೆ ಸೀಸನ್ಗಳಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಟೈಮ್ ತೊಗೊಂಡು, ಒಂದು ವಾರ ಎಲ್ಲ ಟೈಮ್ ತೊಗೊಂಡು ಬೆರೆತು ಆಮೇಲೆ ಚೇಂಜ್ ಆಗೋದು. ಈ ಇದರಲ್ಲಿ ಇನ್ನೂ ಫಾಸ್ಟಾಗಿ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಪ್ರತಿದಿನ ನೆಕ್ಸ್ಟ್ ಡೇ ಇದು ಮಾಡಬೇಕು, ನೆಕ್ಸ್ಟ್ ಡೇ ಅದು ಮಾಡಬೇಕು ಅಂತ ಪಟ್ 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 ಅಂತ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅದು ಓವರ್ ಆ್ಯಕ್ಟಿಂಗು, ಫೇಕ್ನೆಸ್ಸು ಇನ್ನೂ ಈಸಿಯಾಗಿ ಕಾಣ್ಬಿಡುತ್ತೆ.